ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗಣಕೆ ಸೊಪ್ಪಿನ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಾಣಲಿಯಲ್ಲಿ ನಾನು ಗಣಕೆ ಸೊಪ್ಪನ್ನು ಎಣ್ಣೆ ಹಾಕಿ ಹುರ್ಕೊಂಡಾಯಿತು. ನಂತರ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, 2 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಾಳು ಮೆಣಸು ಇವೆಲ್ಲವನ್ನು ಹಾಕಿ ಹುರಿತಾ ಇದ್ದೀನಿ. ಹುರಿದಿರೋದೆಲ್ಲ ಒಂದು ಕುಕ್ಕರಿಗೆ ಹಾಕಿ ಹಸಿ ಬೆಳ್ಳುಳ್ಳಿನೂ ಸಹ ಒಂದು ಹಾಕಬೇಕು ಕುಕ್ಕರಲ್ಲಿ. ಎಲ್ಲವನ್ನು ಈಗ ಒಂದು ವಿಸಲ್ ಆಗೋವರೆಗೂ ಬೇಯಿಸಬೇಕು. ನಂತರ ಬೆಂದಾದಮೇಲೆ ಎಲ್ಲನೂ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಆದಮೇಲೆ ಒಗ್ಗರಣೆ ಹಾಕಬೇಕು. ಸಾಸಿವೆ, ಜೀರಿಗೆ, ಕರಿಬೇವು, ಅರಿಶಿನ ಪೌಡ್ರು, ಜಜ್ಜಿರೋ ಬೆಳ್ಳುಳ್ಳಿ, 2 ಒಣಮೆಣಸಿನ್ಕಾಯಿ. ನಂತರ ಎಲ್ಲವನ್ನು ಈಗ ರುಬ್ಬಿರೋ ಮಸಾಲೆಯನ್ನು ಹಾಕಿ ಇಷ್ಟು ಕುದಿಯೋವರೆಗೂ ಬಿಡಬೇಕು. ನಂತರ ನೀರು ಹಾಕಬೇಕು. ನೀರು ಸ್ವಲ್ಪನೇ ಹಾಕಬೇಕು, ಜಾಸ್ತಿ ನೀರು ಹಾಕಬೇಡಿ. ಒಂದು 2-3 ಲೋಟ ಹಾಕಿ ಅಷ್ಟೇ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೋಟ ಹಾಲನ್ನು ಹಾಕಿ ಕುದಿಸಿ. Thank you for watching.